ನಿಮ್ಗೆ ಪಬ್ಲಿಕ್ ಟಿವಿಯ ರಂಗನಾಥ್ ಗೊತ್ತಲ್ವಾ? ಚಿಪ್ಪು ರಂಗಣ್ಣ ಅಂತಲೇ ಅವರು ಫೇಮಸ್. 2000 ರೂಪಾಯಿ ಮುಖಬೆಲೆ ನೋಟಿನಲ್ಲಿ ಚಿಪ್ಪು ಕಂಡುಹಿಡಿದ ಜಗತ್ತಿನ ಮೊತ್ತ ಮೊದಲ ಚಿಪ್ಪು ವಿಜ್ಞಾನಿ ಜರ್ನಲಿಸ್ಟ್ ಅವರು. ಹಾಗೆ ಅವರನ್ನ ರೈಲ್ ರಂಗ ಅಂತಾನೂ ಕರೀತಾರೆ. ಯಾಕಂದ್ರೆ ಅವರು ದಿನಾಲೂ ರೈಲ್ ಬಿಡ್ತಾನೆ ಇರ್ತಾರೆ. ಅವರು ತಮ್ಮ ಬಿಗ್ ಬುಲ್ಶಿಟ್ನಲ್ಲಿ ಮತ್ತೆ ಸರಣಿ ಸುಳ್ಳುಗಳನ್ನ ಹೇಳಿದ್ದಾರೆ ನೋಡಿ.
ಫಾರ್ ಎಕ್ಸಾಂಪಲ್, ಹುಬ್ಬಳ್ಳಿನಲ್ಲಿ ಅವ್ನು ಯಾರೋ ಏರ್ ಹೋಸ್ಟೆಸ್ ಫ್ಯಾಮಿಲಿಯಿಂದ ಬಂದು ಅವ್ನು ಯಾರೋ ಮರ್ಡರ್ ಮಾಡ್ದ.
ಹಾಂ ಸರ್. ಮರ್ಡರ್ ಮಾಡೋದು, ಹೌದು.
That was a pure love and angle.
ಹೌದು.
But ಹಾಗೆ ನೋಡಲಿಲ್ಲ ಮುಸ್ಲಿಂ ಸಮುದಾಯದ ಅಲ್ಲಿಯ ಜನ ಅವತ್ತು. ನಂತರ Kannada ದಲ್ಲಿ ಮಾತಾಡಿದಾಗ ಇವರು Kannada ವಾಲ ಹೇ, ಲೋಕಲ್ ಹೇ, ನಮ್ಮದೇ ನಮ್ಮ ಪ್ರದೇಶ ಇದು, ನಮ್ಮ ಭಾಷೆಯಲ್ಲಿ ಮಾತಾಡು ಅಂದರೆ ಹೆಂಗಾಗತ್ತೆ? ಅವನು ಯಾವನೋ ಕಂತ್ರಿನೋ ಕಚಡನೋ ಅಲ್ಲಿ ಇದ್ದವನನ್ನ ಫ್ರಾನ್ಸಿಗೆ ಕರ್ಕೊಂಡೋಗಿ ಬಿಡಬೇಕು.
ಒಂದು ಉಡುಪಿಯ ಮರ್ಡರ್ ಕೇಸ್, ಮತ್ತೊಂದು ನಟಿ ಹರ್ಷಿಕಾ ಅವರ ಗಲಾಟೆ ಪುರಾಣ. ಎರಡೂ ಘಟನೆ ಬಗ್ಗೆ ರಂಗನಾಥ್ ಸುಳ್ಳನ್ನೇ ಬೊಗಳಿದ್ದಾರೆ. ಈ ರಂಗಣ್ಣ ಹೆಂಗೆ ರೈಲ್ ಬಿಡ್ತಾರೆ ಅಂದ್ರೆ ಗಗನಸಖಿಯ ಕೊಲೆ ನಡೆದ ಜಾಗವನ್ನೇ ತಪ್ಪಾಗಿ ಹೇಳಿದ್ದಾರೆ. ಅದು ಹುಬ್ಬಳ್ಳಿಯಲ್ಲಿ ನಡೆದ ಪ್ರಕರಣ ಅಲ್ಲ ರಂಗಣ್ಣ, ಅದು ಉಡುಪಿಯಲ್ಲಿ ನಡೆದಿರೋದು. ಅದಿರ್ಲಿ, ಹುಬ್ಬಳ್ಳಿಯ ನೇಹಾ ಕೊಲೆ ಪ್ರಕರಣದ ಸಂಬಂಧ ಭಯಂಕರ ವಿಶ್ಲೇಷಣೆ ಮಾಡಿರುವ ರೈಲ್ ರಂಗನಾಥ್ ಅವರು ಉಡುಪಿಯಲ್ಲಿ ನಡೆದ ಮೂವರು ಮುಸ್ಲಿಂ ಮಹಿಳೆಯರ ಕೊಲೆ ಸಂಬಂಧ ಹಸಿ ಹಸಿ ಸುಳ್ಳನ್ನ ಹೇಳಿದ್ದಾರೆ. ಪ್ರವೀಣ್ ಚೌಗಲೆ ಪ್ರಕರಣವನ್ನ ಮುಂದಿಟ್ಟು ಮುಸ್ಲಿಂ ಸಮುದಾಯವನ್ನ ವಿಲನ್ ಮಾಡೋಕೆ ಟ್ರೈ ಮಾಡಿದ್ದಾರೆ. ಪ್ರವೀಣ್ ಚೌಗಲೆ ಪ್ರಕರಣವನ್ನ ಲವ್ ಆಂಗಲ್ನಲ್ಲಿ ನೋಡೋ ಬದಲು ಮುಸ್ಲಿಮರು ಬೇರೆ ಆಂಗಲ್ನಲ್ಲಿ ನೋಡಿದ್ರು ಅಂತ ರಂಗಣ್ಣ ಹೇಳಿದ್ದಾರೆ. ಅಂದ್ರೆ ಹಿಂದೂ ಮುಸ್ಲಿಂ ಆಗಿ ಕಮ್ಯುನಲ್ ಆಂಗಲ್ನಲ್ಲಿ ನೋಡಿದ್ರು ಅಂತ ಪರೋಕ್ಷವಾಗಿ ಹೇಳಿದ್ರು.
ಫಾರ್ ಎಕ್ಸಾಂಪಲ್, ಹುಬ್ಬಳ್ಳಿನಲ್ಲಿ ಅವ್ನು ಯಾರೋ ಏರ್ ಹೋಸ್ಟೆಸ್ ಫ್ಯಾಮಿಲಿಯಿಂದ ಬಂದು ಅವ್ನು ಯಾರೋ ಮರ್ಡರ್ ಮಾಡ್ದ.
ಹಾಂ ಸರ್. ಮರ್ಡರ್ ಮಾಡೋದು, ಹೌದು.
That was a pure love and angle.
ಹೌದು.
But ಹಾಗೆ ನೋಡಲಿಲ್ಲ ಮುಸ್ಲಿಂ ಸಮುದಾಯದ ಅಲ್ಲಿಯ ಜನ ಅವತ್ತು, ಹಾಗೆ ನೋಡಲಿಲ್ಲ ಅದನ್ನು. ಹಾಗಾಗಿ ಅವರವರಿಗೆ ಆದಾಗ ಅವರವರು ಅವರಿಗೆ ಬೇಕಾದಂತೆ ಹೇಳಿಕೆಗಳನ್ನು ಕೊಡೋಕ್ಕೆ ಪ್ರಾರಂಭ ಮಾಡ್ತಿದ್ದಾರೆ.
ಆದರೆ ಸತ್ಯ ಏನು? ಉಡುಪಿಯ ಗಗನಸಖಿಯ ಕುಟುಂಬದ ಕಗ್ಗೊಲೆಯನ್ನ ಯಾವ ಮುಸ್ಲಿಮರು ಹಿಂದೂ ಮುಸ್ಲಿಂ ಆಂಗಲ್ನಲ್ಲಿ ನೋಡಿಯೇ ಇರಲಿಲ್ಲ. ಅದಕ್ಕೆ ಸಾಕ್ಷಿಯಾಗಿ ಈ ವಿಡಿಯೋ ಇದೆ ನೋಡಿ.
ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಓರ್ವ ಹೊಣೆಗಾರ ವ್ಯಕ್ತಿ ಎಂಬ ನೆಲೆಯಲ್ಲಿ ಹೇಳುತ್ತಿದ್ದೇನೆ, ಆ ವ್ಯಕ್ತಿ ಮಾಡಿದ ಪಾಪಕ್ಕೆ, ಅಪರಾಧಕ್ಕೆ ಅವನ ಧರ್ಮ ಹೊಣೆಯಲ್ಲ. ಅವನು ಮಾಡಿದ ತಪ್ಪಿಗೆ ಅವನ ಇಡೀ ಸಮುದಾಯ ಜವಾಬ್ದಾರಿ ವಹಿಸಬೇಕಾಗಿಲ್ಲ. ಕೊಲೆಯಾದವನ ಮತ್ತು ಕೊಲೆ ಮಾಡಲ್ಪಟ್ಟವನ ಧರ್ಮ ಅದಲು ಬದಲಾಗಿದ್ದರೆ ನಮ್ಮ ಮಾಧ್ಯಮಗಳ ಸ್ಥಿತಿ ಏನಾಗಿತ್ತು? ಅವರು ಇದಕ್ಕೆ ಲವ್ ಜಿಹಾದ್ ಎಂದು, ಒಂದು ದೊಡ್ಡ ಅಂತಾರಾಷ್ಟ್ರೀಯ ಷಡ್ಯಂತ್ರ ಎಂದು, ಅಥವಾ ಇದೊಂದು ಕೇರಳ ಸ್ಟೋರಿ ಎಂದು, ಮತ್ತೊಂದು ಸ್ಟೋರಿ ಎಂದು ಹೇಳುತ್ತಿರಲಿಲ್ಲವೇ?
ಇದು ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ನೇತಾರ ಯಾಸೀನ್ ಮಲ್ಪೆ ಆಡಿರುವ ಮಾತುಗಳು. ಅಂದು ಘಟನೆ ನಡೆದಾಗ ಒಂದು ದೊಡ್ಡ ಸಭೆ ನಡೆಸಿದ ಮುಸ್ಲಿಮರು ಪ್ರವೀಣ್ ಚೌಗಲೆ ಮಾಡಿದ ಅಪರಾಧಕ್ಕೆ ಆತನ ಧರ್ಮ ಹೊಣೆಯಲ್ಲ ಅಂತ ಹೇಳಿದ್ರು. ಪ್ರವೀಣ್ ಚೌಗಲೆ ಮಾಡಿರುವ ಕೊಲೆ ಕೃತ್ಯಕ್ಕೆ ಆತನ ಸಮುದಾಯ ಹೊಣೆ ಹೊರಬೇಕಾಗಿಲ್ಲ ಅಂತಾನೂ ಹೇಳಿದ್ರು. ಅಲ್ಲದೆ ಅಲ್ಲಿ ಕೊಂದವನು ಮತ್ತು ಕೊಲ್ಲಲ್ಪಟ್ಟವರ ಧರ್ಮ ಅದಲು ಬದಲಾಗಿದ್ದರೆ ಧರ್ಮ ಹುಡುಕುತ್ತಿದ್ರು ಅಂತಾನೂ ಅವತ್ತೇ ಯಾಸೀನ್ ಮಲ್ಪೆ ಹೇಳಿದ್ರು. ಆದ್ರೆ ಈ ರಂಗಣ್ಣ ಮುಸ್ಲಿಮರು ಬೇರೆ ರೀತಿ ನೋಡಿದ್ರು ಅಂತ ಸುಳ್ಳು ಹೇಳಿದ್ದಾರೆ. ಇಷ್ಟೇ ಅಲ್ಲ, ಈ ರಂಗಣ್ಣ ಪ್ರೊಪಗಾಂಡ ತುಂಬಿದ ಮಾತುಗಳನ್ನು ಆಡಿದ್ದಾರೆ. ಮುಸ್ಲಿಮರ ಕಡೆಯಿಂದ ಸರಣಿ ತಪ್ಪುಗಳಾಗ್ತಿದೆ ಎಂಬರ್ಥದಲ್ಲಿ ಅವರ ವಿಶ್ಲೇಷಣೆಗಳು ಇತ್ತು.
ಸೀರೀಸ್ ಆಫ್ ಇನ್ಸಿಡೆಂಟ್ಸ್ ನಡೆಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅನ್ನಿಸ್ದಾಗ ಸಮಥಿಂಗ್ is wrong ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಭಾವನೆಗಳ ಆರಂಭಿಕ ಎಲ್ಲ ಲಕ್ಷಣಗಳು ಸದ್ಯಕ್ಕೆ ಕರ್ನಾಟಕದಲ್ಲಿ ಕಾಣಿಸ್ತಾ ಇದೆ. ಹೊಡಿ, ಬಡಿ, ಕೊಲೆ, ಸುಲಿಗೆ ಅಥವಾ ತಲೆ ಹೊಡೆದು ಬಿಡ್ತೀನಿ, ಕತ್ತರಿಸ್ಬಿಡ್ತೀನಿ, ಮಾಡಿಬಿಡ್ತೀನಿ ಅನ್ನೋದು ಒಂದು ಜೀನಿನ ಭಾಗ ಅನ್ನೋ ಥರ ಮಾಡ್ಕೊಳ್ಳೋಂಗೆ ಕಾಣಿಸ್ತಾ ಇದೆ. ಯಾಕೋ ಮನೆ ಮುಂದೆ ಪಾರ್ಕಿಂಗನ್ನು ಮಾಡೋ ವಿಚಾರದಲ್ಲಿ ಜಗಳ ಆಗತ್ತೆ, ಬಟ್ ಒಂದು 30 ಜನನ ಕರ್ಕೊಂಬಂದು ನಾನು ಹೊಡಿತೀವಿ ಅಂತಂತಾರೆ. ಆಜಾನ್ ಆಗ್ತಿತ್ತು, ಅವನು ಹನುಮಾನ್ ಚಾಲೀಸ ಹಾಕ್ತಾ ಇಲ್ಲ ಹೇಳ್ಕೊಂಡು ಹೊಡಿತೀನಿ ಅಂತನ್ನೋದು. Congress or ruling government protection ಮಾಡ್ಕೊಳ್ತಾ ಬಂದರು. ಲಾ ಆ್ಯಂಡ್ ಆರ್ಡರ್ ಆಗಿ ನೋಡ್ತಿಲ್ಲ ಈ ಸರ್ಕಾರ ಎಲ್ಲಾನು ಅನ್ನಕ್ಕೆ ನಾನು ಹೇಳ್ತಿರೋದು. ಯಾವುದೋ ಜೈ ಶ್ರೀರಾಮ್ ಅಂತ ನಿನ್ನೆ ಮೊನ್ನೆ ಕೂಗೋ ಘಟನೆ ಯಾಕಾಗ್ತಾ ಇರುತ್ತೆ ಈ ಥರ? ಈ ಒಂದು ಸಡನ್ ಮ್ಯಾಕೋಯಿಸಮ್, ಒಂಥರ ದೊಡ್ಡ ಪೌರುಷವನ್ನು ಪ್ರದರ್ಶನ ಮಾಡೋ ನಡವಳಿಕೆಗಳು ಯಾಕೆ ಬರ್ತಾ ಇವೆ?
ಮುಸ್ಲಿಮರ ಕಡೆಯಿಂದ ಸೀರೀಸ್ ಆಫ್ ಕ್ರೈಮ್ ನಡೀತಾ ಇದೆಯಂತೆ. ಆಜಾನ್, ಹನುಮಾನ್ ಚಾಲೀಸಾ ಅಂತೆ, ಜೈ ಶ್ರೀರಾಮ್ ಘೋಷಣೆಯಂತೆ, ಆಟೋ ಪಾರ್ಕಿಂಗ್ ಅಂತೆ, ಯಾವುದೋ ಸಣ್ಣ ಪುಟ್ಟ ಲೋಕಲ್ ಗಲಾಟೆಯನ್ನ, ವೈಯಕ್ತಿಕ ಗಲಾಟೆಗಳನ್ನ ಹಿಡಿದುಕೊಂಡು ಮ್ಯಾಕೋಯಿಸಂ, ಮಂಡಾಂಗಟ್ಟಿ, ಪೌರುಷ ಅಂತೆಲ್ಲ ಭಯಂಕರ ಪದಪುಂಜಗಳನ್ನ ಬಳಸಿದ್ದಾರೆ ರಂಗಣ್ಣ. ರಂಗಣ್ಣನ ಪ್ರಕಾರ ಸಮಥಿಂಗ್ ರಾಂಗ್ ಅಂತೆ. ಆದ್ರೆ ಪ್ರವೀಣ್ ಚೌಗಲೆ ನಾಲ್ವರನ್ನ ಇರಿದುಕೊಂದಿದ್ದು, ಪ್ರದೀಪ್ ಎಂಬಾತ ರುಕ್ಸಾನಾಳನ್ನ ಸುಟ್ಟು ಕೊಂದಿದ್ದು, ಬಿಲ್ಕೀಸ್ ಬಾನು ಪ್ರಕರಣದ ರೇಪಿಸ್ಟ್ಗಳನ್ನ ಬಿಡುಗಡೆ ಮಾಡಿದ್ದು ಇವರಿಗೆ ರಾಂಗ್ ಆಗಿ ಕಂಡಿಲ್ಲ. ಅದನ್ನ ರಾಂಗ್ ಅಂತ ಹೇಳೋಕೆ ರಂಗಣ್ಣನ ನಾಲಿಗೆ ಹೊರಲಾಡ್ಲಿಲ್ಲ. ಇನ್ನು ನಟಿ ಹರ್ಷಿಕಾ ಪೂಣಚ್ಚ ಪ್ರಕರಣ. ಹರ್ಷಿಕಾ ಮತ್ತು ಆಕೆಯ ಗಂಡ ಬೆಂಗಳೂರಿನ ಕರಾಮ ಹೋಟೆಲ್ಗೆ ಹೋಗಿದ್ರು. ಅಲ್ಲಿ ಗಾಡಿ ತೆಗೆಯೋ ವಿಚಾರದಲ್ಲಿ ಒಬ್ಬನ ಜೊತೆ ಮಾತಿಗೆ ಮಾತು ಬೆಳೆದಿದೆ. ಹೆಂಗಸಿಗೆ ಬೈದ್ರು ಅಂತ ಗಲಾಟೆ ಸ್ವಲ್ಪ ಜಾಸ್ತಿ ಆಗಿದೆ. ಅದು ಬಿಟ್ಟರೆ ಅಲ್ಲಿ ಭಾಷೆಯ ವಿಚಾರಕ್ಕಾಗ್ಲಿ ಧರ್ಮದ ವಿಷಯಕ್ಕಾಗಿ ಏನೂ ನಡೆದಿರಲಿಲ್ಲ. ಅಲ್ಲಿದ್ದ ಜನರೇ ಬಂದು ಹರ್ಷಿಕಾ ದಂಪತಿಯನ್ನ ಸಮಾಧಾನ ಪಡಿಸಿದ್ದಾರೆ, ಕ್ಷಮೆಯೂ ಕೇಳಿದ್ದಾರೆ. ಅದೆಲ್ಲವೂ ಹರ್ಷಿಕಾ ಅವರೇ ಪೋಸ್ಟ್ ಮಾಡಿರುವ ವಿಡಿಯೋ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ.
ಯಾರವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್ ಆಗಿದೆ.
ಇಲ್ಲಪ್ಪ, ನಾವ್ಯಾಕೆ ಲೇಡೀಸ್ ಬೇಟನ?
ಬಿಡಿ ಬಿಡಿ, ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು ಲೇಡೀಸ್
ನಾವೆಲ್ಲ
ಹಾ, ಇವರು
ಇದೀವಿ,
ಅರ್ಥ ಆಯ್ತು, ಅರ್ಥ ಆಯ್ತು,
ಲೇಡೀಸ್ ಇಲ್ವಾ ಇಲ್ಲಿ?
ಯಾರು ಲೇಡೀಸ್ ಬೈದಿಲ್ಲ.
ಅರ್ಥ ಆಯ್ತು. ಹೋಗಿ ಆರಾಮ ಏನು ಆಗಿಲ್ಲ.
ಅವನು ನೋಡಿ ಇಲ್ಲಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ನನ್ನ ಮಾತು ಕೇಳಿ.
ಕಟ್ಟಾಗಿದೆ, ಎಳೆದಿದ್ದು, ಅವ್ನ್ ಹೊಡೆದಿದ್ದು.
ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ, ಹೋಗಿ, ಪರವಾಗಿಲ್ಲ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ ಅಷ್ಟೇ ಸಾಕು ನನ್ಗೆ.
ಅವ್ರು ಯಾರು ಅಲ್ಲ ಸರ್, ಅವ್ರು ಪಬ್ಲಿಕ್ ಅವರೇ ಅವರು.
ನಮ್ಗೆ ಗೊತ್ತಿಲ್ಲ ಸರ್, ನಾವು ಇಲ್ಲೇ ಬಂದಿರೋದು, ನಾವು ಪಬ್ಲಿಕ್, ನಾವು
ನೀವು ಯಾವ ತರ ಇಲ್ಲಿ ಊಟ ಬಾಡಿಗೆ ಬಂದಿರೋ?
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಅವ್ರು ಯಾರು ಗೊತ್ತಿಲ್ಲ ಸರ್ ಅವರು.
ಗೊತ್ತಿಲ್ಲ ಸ್ವಾಮಿ.
ಹೋಗಿ, ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ.
ಆದರೆ ನವರಂಗಿ ನಾಟಕ ಮಾಡಿರುವ ಹರ್ಷಿಕಾ ಪೂಣಚ್ಚ 20-30 ಮಂದಿ ದಾಳಿ ಮಾಡಿದ್ರು ಅಂತ ಕತೆ ಕಟ್ಟಿದ್ರು. ಭಾಷೆಯ ವಿಷಯಕ್ಕೆ ಬೈದ್ರು ಅಂತ ಉದ್ದುದ್ದ ಪೋಸ್ಟ್ ಹಾಕಿದ್ರು. ಇದೇನು ಪಾಕಿಸ್ತಾನವ ಅಂತ ಪ್ರಶ್ನಿಸಿದ್ರು. ತೇಟ್ ಸಂಘಿಗಳ ಭಾಷೆ ಅದು. ಗಾಡಿಯ ವಿಚಾರದಲ್ಲಿ ನಡೆದ ಗಲಾಟೆಯನ್ನ ದೇಶದ ಗಡಿಯ ವಿಚಾರದಲ್ಲಿ ನಡೆದ ಗಲಾಟೆ ಎಂಬಂತೆ ಬಿಂಬಿಸಿದ್ದಾರೆ. ಇಷ್ಟು ದೊಡ್ಡ ಗಂಭೀರ ಘಟನೆ ನಡೆದಿದ್ರೆ ಹರ್ಷಿಕಾ ಅವರು ಪೊಲೀಸರಿಗೆ ದೂರು ಕೊಡಬೇಕಿತ್ತಲ್ಲ. ಆದರೆ ಆ ಕೆಲಸ ಮಾಡದೆ ಕೇವಲ ಫೇಸ್ಬುಕ್ಗೆ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ. ಅಲ್ಲೇ ಗೊತ್ತಾಗತ್ತೆ ಇದೊಂದು ಡ್ರಾಮಾ ಅಂತ. ಅದಕ್ಕೆ ತಕ್ಕಂತೆ ರಂಗಣ್ಣ ಕೂಡ ಭಯಂಕರ ವಿಶ್ಲೇಷಣೆ ಮಾಡಿದ್ದಾರೆ.
ನಂತರ Kannada ದಲ್ಲಿ ಮಾತಾಡಿದಾಗ ಇವರು Kannada ವಾಲಾ ಹೇ, ಲೋಕಲ್ ಹೇ, ನಮ್ಮದೇ ನಮ್ಮ ಪ್ರದೇಶ ಇದು, ನಮ್ಮ ಭಾಷೆಯಲ್ಲಿ ಮಾತಾಡು ಅಂದರೆ ಹೆಂಗಾಗತ್ತೆ? ಅವನು ಯಾವನೋ ಕಂತ್ರಿನೋ ಕಚಡನೋ ಅಲ್ಲಿ ಇದ್ದವನನ್ನ ಫ್ರಾನ್ಸಿಗೆ ಕರ್ಕೊಂಡೋಗಿ ಬಿಡಬೇಕು. ಅಲ್ಲಿ ಅವ್ರು ಹೇಳ್ತಾರೆ, ಏ ಹಮಾರ ಏರಿಯಾ ಹೈ, ಹಾಂ ನೀನು ಫ್ರೆಂಚಲ್ಲಿ ಮಾತಾಡು ಅಂತ ಬಿಡ್ತಾರಪ್ಪ. ನಾಲ್ಕು ನಾಗೇನು ಮಾಡ್ತೀಯಾ?
ಒಂದಷ್ಟು ಸುಳ್ಳುಗಳು, ಮತ್ತೊಂದಿಷ್ಟು ಅರ್ಧ ಸತ್ಯಗಳು, ತಪ್ಪಾದ ನಿರೂಪಣೆಗಳು, ಕೋಮು ನೋಡಿ ಹೇಗೆ ಬೇಕು ಹಾಗೆ ವಿಶ್ಲೇಷಣೆಗಳು. ಒಂದು ಕೋಮಿನ ವಿಚಾರ ಬಂದಾಗ ರಂಗಣ್ಣನ ಬಾಯಲ್ಲಿ ಕಂತ್ರಿ, ಕಚಡ, ನಾಯಿ ಅಂತೆಲ್ಲ ಶಬ್ದಗಳು ಹೊರಬರುತ್ತೆ. ಇದು ಸರಿಯಲ್ಲ ರಂಗಣ್ಣ. ಬೇರೆಯವರಿಗೆ ದಿನಾಲು ಬುದ್ಧಿ ಹೇಳುವ ನೀವು ಮೊದಲು ಮಾಧ್ಯಮದ ಧರ್ಮ ಪಾಲಿಸಿ.